ನಾನು ರೋಟಿ ಮತ್ತು ಪಾಲಕ್ ಪನೀರ್ ಹೇಗೆ ಮಾಡೋದು ಅಂತ ನಿಮಗೆ ಈಗ ತೋರಿಸ್ತೀನಿ. poornashri srushtiಗೆ ಸ್ವಾಗತ. ಇದು ಪಾಲಕ್ಕು ತೊಳೆದು ಆರಾಕಿ ಇಟ್ಕೊಂಡಿದ್ದೀನಿ. ಆ ಥರ ಮಾಡಿ ಇಟ್ಕೊಂಡಿರೋದು ಬೆಸ್ಟ್. ಕುದೀತಾ ಇದೆ. ಸುಮ್ಮನೆ ಹೀಗೆ ದಪ್ಪ ದಪ್ಪ ಹೆಚ್ಕೊಂಡಿರೋದನ್ನು ಹಾಕಬೇಕು. ಇದಕ್ಕೆ ಒಂದು ಸುತ್ತು ಬೇಯಬೇಕು, ಅಥವಾ ಅರ್ಧ ಬೆಂದರೂ ಪರವಾಗಿಲ್ಲ. ಇದನ್ನು ಸೊಪ್ಪು ಬೇಯಿಸುವಾಗ ಯಾವಾಗಲೂ ನಾವು ಮುಚ್ಚಳ ಮುಚ್ಚಬಾರ್ದು, ಅದರಲ್ಲಿರೋ ಕೆಟ್ಟ ಅಂಶಗಳು ಹೋಗುತ್ತಂತೆ. ಅದರಿಂದ ಸೊಪ್ಪನ್ನು ಬಾಯಿ ತೆರೆದೂ ಬೇಯಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಕಮ್ಮಿ ಆದರೆ ಹಾಕ್ಕೊಳ್ಳೋಣ. ಬೆಂದಮೇಲೆ ಇದು ಸೊಪ್ಪೆಲ್ಲ ಕೆಳಗಡೆ ಹೊಟ್ಟೋಗುತ್ತೆ. ಕುಕ್ಕರಲ್ಲಿ ಬೇಯಿಸುವಾಗ ಆ ರೀತಿ ಮುಚ್ಚದಲ್ಲೇ ಮಾಡೋಕ್ಕಾಗಲ್ಲ, ಪಾತ್ರೆಯಲ್ಲಿ ಬೇಯಿಸುವಾಗ ಆ ಥರ ತೆರೆದು ಬೇಯಿಸ್ಕೋಬೋದು. ನೋಡಿ, ಇವಾಗ ಎಲ್ಲ ಒಳಗೆ ಹೋಗಿದೆ, ಇನ್ನೂ ಒಳಗೆ ಹೋಗುತ್ತೆ. ನೋಡಿ, ಈಗ ಇದು ಇಷ್ಟು ಚೆನ್ನಾಗಿ ಬೆಂದಿದೆ. ಇಷ್ಟಾದರೆ ಸಾಕು. ಇದನ್ನು ಹಾಗೆ ಇಟ್ಬಿಟ್ಟು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ಈಗ ಎಣ್ಣೆ ಕಾಯ್ತಾ ಇದೆ. ಇದಕ್ಕೆ ಮೊದಲು ಜೀರಿಗೆ ಹಾಕ್ಕೊಳ್ಳೋಣ. ಇದು ಕಲೋಂಜಿ ಅಂತ ಬರುತ್ತೆ, ಈರುಳ್ಳಿ ಬೀಜ, ಇದನ್ನು ಹಾಕ್ಕೋಬೋದು ಇದ್ದರೆ. ಅದಕ್ಕೆ ಈ ಬೆಳ್ಳುಳ್ಳಿ ಮತ್ತು ಶುಂಠಿನ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆಗಲಿ. ನಾನು ಪೇಸ್ಟ್ ಹಾಕೋದಕ್ಕಿಂತ ಹೆಚ್ಚಾಗಿ ಈ ಥರ ಹೆಚ್ಚಿಬಿಟ್ಟು ಹಾಕ್ತೀನಿ. ಇದಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಲಿ, ಅಷ್ಟೊತ್ತಿಗೆ ನಾವು ಬೇಯಿಸಿಟ್ಕೊಂಡಿರೋ ಸೊಪ್ಪನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈ ಥರ ಮಿಕ್ಸಿಗೆ ಇಟ್ಕೊಂಡಿದ್ದೀನಿ, ಹಾಕ್ಕೊಂಬರ್ತೀನಿ ಈಗ. ಇದು ಈಗ ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ಇದಕ್ಕೆ ನಾವು ಹೆಚ್ಚಿಟ್ಟಿರೋ ಟೊಮೆಟೊ ಹಾಕ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳೋಣ. ಈಗ ನಾನು ಪನ್ನೀರ್ ಮನೆಯಲ್ಲೇ ಮಾಡಿಟ್ಕೊಂಡಿದ್ದೀನಿ. ಅದನ್ನು ನೋಡಿ, ಗಟ್ಟಿಯಾಗೆ ಕಾಣ್ತಾ ಇದೆ ಅಲ್ವಾ ನಿಮಗೆ ಕ್ಯೂಬ್ಸು. ಬಟ್ಟೆ ಕೂಡ ಸೋಸ್ಕೊಳ್ಳೋ ಕೆಲಸ ಇಲ್ಲ. ಹಾಲನ್ನು ಮೊಸರು ಅಥವಾ ನಿಂಬೆಹಣ್ಣು ಅಥವಾ ಪಟಿಕ ಅಂತ ಬರುತ್ತೆ, ಅದನ್ನು ಹಾಕಿ ಹೊಡಿಬೋದು. 1 ಲೀಟ್ರಿಗೆ ಒಂದು ನಿಂಬೆಹಣ್ಣು, ಒಂದು ಬಟ್ಲು ಮೊಸರು ಅಂದ್ಕೊಳ್ಳಿ, ಅಥವಾ ಯಾವುದಾದ್ರೂ ಒಂದು ಹಾಕಿ ಒಂದಿಷ್ಟೇ ದಪ್ಪದ ಪಟಿಕ ಆದರೆ ಸಾಕು 1 ಲೀಟ್ರ್ ಹಾಲಿಗೆ. ಸೋಸೋದು ಕೂಡ ಅಷ್ಟೇ, ಒಂದು ತಟ್ಟೆ ಅದ್ರ ಮೇಲೆ ಮುಚ್ಕೊಂಡ್ಬಿಟ್ಟು ಬಗ್ಗಿಸ್ಕೊಂಡ್ಬಿಟ್ರೆ ಇದನ್ನು ಹಾಗೆ ಇಡ್ಬೋದು. ಅದ್ರ ಮೇಲೆ ಭಾರ ಇಡಬೇಕು, ಬಟ್ಟೆ ಸೋಸ್ಬೇಕು ಅನ್ನೋದು ಏನೂ ಇಲ್ಲ. ನಿಮ್ಗೆ ಇದು ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ.
ಎಷ್ಟು ಗಟ್ಟಿಯಾಗಿ ಮಾಮೂಲಿ ಆ ಥರ ಪನ್ನೀರ್ ತಂದಿರ್ತೀವಲ್ಲ ಆ ಥರನೇ ಆಗುತ್ತೆ. ನನಗೆ ಮೇಲಿಂದ ಮೇಲೆ ಮಾಡುವಾಗ ಕೊಂಡ್ಕೊಂಬರೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದರಿಂದ ನಾನು ಮನೇಲಿ ಮಾಡ್ಕೊಳ್ಳೋದೇ ಹೆಚ್ಚು, ನನಗಿದೇ ಇಷ್ಟ ಆಗುತ್ತೆ. ಬೇಕಿದ್ದವರು ಈ ಥರ ಮಾಡ್ಕೋಬಹುದು. ಇವಾಗ ಇನ್ನೂ ಒಂದು ಸ್ವಲ್ಪ ಟೊಮೆಟೊ ಮೆತ್ತಗಾಗಬೇಕು, ಅಲ್ಲಿವರೆಗೂ ಹುರಿಯೋಣ. ಇದನ್ನು ಈ ರೀತಿ ಹೀಗೆ ಬಗ್ಸಿದ್ರೆ ಸಾಕು. ಈ ರೀತಿ ಬಗ್ಸಿದ್ರೆ ಆ ನೀರೆಲ್ಲ ಈ ಥರ ಬಂದ್ಬಿಡುತ್ತೆ. ಅದನ್ನು ಬೆಲ್ಲ ಹಾಕ್ಕೊಂಡು ಕುಡಿಬಹುದು. ಈಗ ಇಟ್ಕೊಂಡಿರೋದಷ್ಟೇ ನೋಡಿ, ಇನ್ನೇನು ಮಾಡೋ ಕೆಲಸ ಇಲ್ಲ, ಬೇರೆ ಶೋಧಿಸೋಕ್ಕೆ ಏನೂ ಬೇಕಿಲ್ಲ. ಇವಾಗ ಹೆಚ್ಚಿಟ್ಕೊಂಡಿರೋ ಪನ್ನೀರ್ ಹಾಕ್ಕೊಳ್ತೀನಿ. ಇದು ಅರ್ಧ ಲೀಟ್ರಿಗೆ ಇಷ್ಟ ಆಯಿತು. ಇದನ್ನು ಒಂದು ಸುತ್ತು ಹುರ್ಕೊಂಬಿಡೋಣ. ಇದಕ್ಕೆ ಒಂಚೂರು ಜಾಗ ಮಾಡಿಕೊಂಡು ಮೆಣಸಿನ ಪುಡಿ, ಅರಿಶಿಣ, ಧನಿಯಾ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪ ಇಲ್ಲೇ ಹುರ್ಕೊಂಡು ಒಂದು ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಇಲ್ಲಿ ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಅದೊಂಚೂರು ರೋಸ್ಟ್ ಆಗಲಿ, ಮತ್ತು ಇದ್ರ ಜೊತೆ ಸ್ವಲ್ಪ ರೋಸ್ಟ್ ಆಗುತ್ತೆ. ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಇದಕ್ಕೆ ಇವಾಗ ನಾವು ಪನ್ನೀರನ್ನ ರುಬ್ಬಿಟ್ಕೊಂಡಿದ್ದೀವಿ. ಈ ರುಬ್ಬಿಟ್ಕೊಂಡಿರೋ ಪನ್ನೀರನ್ನ ಇವಾಗ ಇದಕ್ಕೆ ಹಾಕ್ಕೊಳ್ಬಹುದು. ಇದನ್ನು ಹಾಕ್ಕೊಳ್ಳೋಣ ಈಗ. ಇದನ್ನು ಹೀಗೆ ನೀರು ಹಾಕ್ಕೊಳ್ಳೋದಲ್ಲ, ಮೊದಲು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಆಮೇಲೆ ಅದಕ್ಕೆ ನಾವು ಅದರಲ್ಲೇ ನೀರು ಬೇಯಿಸುವಾಗ ನೀರು ಉಳಿದಿರುತ್ತಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಜಾರ್ನ ಕ್ಲೀನ್ ಮಾಡ್ಕೊಂಬಿಟ್ಟು ಹಾಗೆ ಅದಕ್ಕೆ ಹಾಕಬಹುದು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೊಪ್ಪಿಗೆ ಮತ್ತು ಪನ್ನೀರ್ಗೆ ಸ್ವಲ್ಪ ಕಮ್ಮಿ ಹಿಡಿಸುತ್ತೆ ಉಪ್ಪು ಬೇರೆ ತರಕಾರಿಗಿಂತ, ಅದರಿಂದ ಅದನ್ನು ನೋಡ್ಕೊಂಡು ಹಾಕಬೇಕು. ಇದು ಇವಾಗ ಒಂದು ಸುತ್ತು ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಮಿಕ್ಸಿಗೆ ಹಾಕ್ಕೊಂಡಿರೋದಕ್ಕೆ ನೀರನ್ನು, ಪಾಲಕ್ ಬೇಯಿಸಿದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ನೋಡಿಕೊಂಡು ಮಾಡಬೇಕಾಗುತ್ತೆ. ಇದು ಸ್ವಲ್ಪ ಹೊತ್ತು ಸಣ್ಣ ಉರಿಲಿ ಕುದೀಲಿ ಇದೇ ರೀತಿ. ಈಗ ಇದಕ್ಕೆ ನಾನು ಪಾವ್ ಭಾಜಿ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲೆ ಕೂಡ ಹಾಕ್ಕೋಬಹುದು, ಎರಡರಲ್ಲಿ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೋಬೋದು. ನನಗೆ ಪಾವ್ ಭಾಜಿ ಮಸಾಲೆ ಇಷ್ಟ ಆಗುತ್ತೆ. ಮತ್ತು ಫ್ರೆಶ್ ಹಾಲಿನ ಕೆನೆ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ತೀನಿ.
ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದೇ ಸಣ್ಣ ಉರಿನಲ್ಲಿ ಕುದಿಬೇಕು. ಅದೇ ರೀತಿ ಇಷ್ಟಾದರೆ ನಮ್ಮದು ಪಾಲಕ್ ಪನೀರು ಸಿದ್ಧವಾಯಿತು. ಮೇಲೆ ಜಿಡ್ಡು ಹಾಗೆ ಬಿಟ್ಕೊಳ್ಳುತ್ತೆ ಸ್ವಲ್ಪ ಹೊತ್ತು ಕುದಿದ್ರೆ. ಇದಕ್ಕೆ ಒಂದು ಅರ್ಧ ಚಮಚ ಸಕ್ಕರೆಯನ್ನು ಹಾಕ್ಕೋಬೋದು ಇಷ್ಟ ಇರೋರು. ಈಗ ಸಣ್ಣ ಉರಿಲದು ಕುದಿದ ಮೇಲೆ ಆರಿಸೋಣ. ನೋಡಿ, ಇಷ್ಟಾದರೆ ಸಾಕು. ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಆಗುತ್ತೆ ತಣ್ಣಗಾದ್ಮೇಲೆ. ನೋಡಿ, ಇಲ್ಲಿ ಜಿಡ್ಡೆಲ್ಲ ಮೇಲೆ ಹೀಗೆ ತೇಲುತ್ತೆ. ಇವಾಗ ಒಲೆ ಆರಿಸ್ತೀನಿ ನಾನು. ಇಷ್ಟಾದರೆ ಸಾಕು. ಇವಾಗ ನೋಡಿ, ಹಿಟ್ಟಿಗೆ ಬರೀ ಉಪ್ಪೊಂದು ಹಾಕಿ ಕಲಿಸ್ಕೊಂಡಿದ್ದೀನಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ ಅಷ್ಟೇ. ಗೋಧಿ ಹಿಟ್ಟೆ ತೊಗೊಂಡಿದ್ದೀನಿ ಅದ್ಕೊಳ್ಳೋಕ್ಕೆ. ನೋಡಿ, ಪ್ರತಿ ಸಲ ಈ ಥರ ಉಂಡೆನ ಮಾಡ್ಕೋಬೇಕು. ನಾವು ಉಂಡೆ ಮೊದಲೇ ಮಾಡಿಟ್ಟಿದ್ರು ಕೂಡ. ಇವಾಗ ಹೆಂಚು ಕಾದಿದೆ, ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬಿಗಿದ್ರೆ ಸಾಕು, ಇಷ್ಟು ನಮ್ಗೆ ಎತ್ತಕ್ಕೆ ಬರುತ್ತೆ ಅನ್ನೋಷ್ಟಾದರೆ ಸಾಕು. ಇಷ್ಟು ತಿರುವಾಕೊಂಡ್ಬಿಡ್ಬೇಕು. ಇವಾಗ ಈ ಕಡೆ ಪೂರ್ತಿ ಸುಡಬೇಕು. ಒಟ್ಟಿನಲ್ಲಿ ತೆಳುವಾಗಿರೋ ಒಂದು ಯಾವ್ದು ಹೆಂಚಾದರೂ ಪರವಾಗಿಲ್ಲ. ಇದು ನಂದು ಒಂದು ಸೈಡ್ ಹೋಲ್ಸ್ ಇದೆ, ಒಂದು ಸೈಡ್ ಕ್ಲೋಸ್ ಇದೆ, ಅದನ್ನು ಇಟ್ಕೊಂಡಿದ್ದೀನಿ. ಎರಡು ಸೈಡ್ ಹೋಲ್ಸ್ ಇರೋದ್ರಲ್ಲಿ ಅಷ್ಟು ಆಗೋದಿಲ್ಲ. ಬೇಕಿದ್ರೆ ಒಂದು ಸ್ವಲ್ಪ ಹೀಗೆ ಬೇರೆ ಕಡೆ ತಿರುಗಿಸ್ಕೋಬಹುದು. ಆ ಕಡೆ ಮಾತ್ರ ಒಂದು ಸ್ವಲ್ಪನೇ ಸುಡಬೇಕು, ಈ ಕಡೆ ಸ್ವಲ್ಪ ಪೂರ್ತಿ ಎಷ್ಟು ಬೇಕು ಆಗುತ್ತೋ ನಮಗೆ ರೋಸ್ಟು ಅಷ್ಟನ್ನು ಸುಡ್ಕೋಬೇಕು. ಇಷ್ಟಾದಮೇಲೆ ಮಾಮೂಲಿದು ಸಾಮಾನು ಪಾತ್ರೆ ಇಳಿಸೋ ಇಕ್ಕಳ ಇರುತ್ತಲ್ವ, ಈ ಥರ ಇಟ್ಕೊಂಡು ಇಳಿಸ್ತೀವಲ್ವ, ಇದೇ ಇಕ್ಕಳ. ಇದ್ರದ್ದು ಹಿಂಭಾಗನ ನಾನು ಇಟ್ಕೊಂಡು ಈಗ ಯೂಸ್ ಮಾಡ್ತೀನಿ. ಇದು ಇವಾಗ ತೆಗೆದ್ಬಿಟ್ಟು ಹೆಂಚು ಹಗುರ ಇದ್ದರೆ ಈಸಿ ನಿಮಗೆ. ಇದನ್ನು ಗ್ಯಾಸ್ ಮೇಲೆ ಈ ಥರ ಹಾಕ್ಕೊಂಡ್ಬಿಟ್ಟು ನೋಡಿ ಇವಾಗ ಯಾವ ಥರ ಉಬ್ಬುತ್ತೆ ಅಂತ. ಈ ಥರ ಚೆನ್ನಾಗಿ ಪೂರ್ತಿ ಉಬ್ಬುತ್ತೆ. ಇಷ್ಟಾದಮೇಲೆ ತೆಗೆದ್ಬಿಟ್ಟು ಇವಾಗ ಮತ್ತೆ ಲಟ್ಟಿಸ್ಕೊಂಡಿರೋದನ್ನು ಹಾಕಬೇಕು. ನೋಡಿ, ಎರಡನೇ ತೋರಿಸ್ತಾ ಇದ್ದೀನಿ. ನೋಡಿ, ಪೂರ್ತಿ ಉಬ್ಬುತ್ತೆ. ಅದು ಫಸ್ಟ್ ಅದು ಉಬ್ಬಿರಲಿಲ್ಲ ಅಕಸ್ಮಾತಾಗಿ ಅಷ್ಟೇ. ಹೀಗೆ ಪೂರ್ತಿ ಉಬ್ಬುತ್ತೆ. ಆಮೇಲೆ ಎಷ್ಟು ಬೇಕೋ ನೀವು ಯಾವ ಕಡೆ ಬೇಕಾದ್ರೂ ತಿರುಗಿಸ್ಕೊಂಡು ರೋಸ್ಟ್ ಮಾಡ್ಕೋಬಹುದು. ಆಮೇಲೆ ತುಪ್ಪ ಹಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಗೋಧಿಗೆ ತುಪ್ಪ ಬೀಳಬೇಕು ಅಂತಾರೆ, ಇದಕ್ಕೆ ಕಲ್ಸೋಕ್ಕಂತೂ ಹಾಕಲ್ಲ. ಇಲ್ಲಾಂದರೆ ಕರಿಗಳಿಗಾದರೂ ಸ್ವಲ್ಪ ಎಣ್ಣೆ ಹಾಕಬೇಕು, ಇಲ್ಲದಿದ್ದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ. ನೋಡಿ, ರೋಟಿ ಮತ್ತು ಪಾಲಕ್ ಪನೀರ್ ತಿನ್ನೋಕ್ಕೆ ಸಿದ್ಧವಾಗಿದೆ.